ನೋಡಿ, ಇಲ್ಲಿ ತೂಗ್ತಾ ಇದ್ದೀನಿ ನಾನು. ಅವಳು ಹೋಗ್ಬಿಟ್ಟು ಗಿಡ ಕೆದಕ್ತಾ ಇದ್ದಾಳೆ, ಕಡ್ಡಿನ ಕಿತ್ತಾಕ್ತಾ ಇದ್ದಾಳೆ. ಎರಡು ಸತಿ ಹೊಡೆದ್ಬಿಟ್ಟು ಬಂದಿದ್ದೀನಿ, ಇವಾಗ ಮತ್ತೆ ಅದೇ ಮಾಡ್ತಾಳೆ. ಗೊತ್ತು ಅದು ಮಾಡಬಾರ್ದು ಅಂತ. ಏನು ಮಾಡ್ತಾ ಇರೋದು ನೀನು? ಹಾಂ, ಎಸತಿ ಹೇಳ್ಬೇಕು ನಿನಗೆ ಮಾಡಬೇಡ ಅಂತ ಗೊತ್ತು, ತಪ್ಪು ಅಂತ ಗೊತ್ತಿದ್ರು ಏನಕ್ಕೆ ಮಾಡ್ತಾ ಇದ್ದೆ ಅಲ್ಲಿ? ಹಾಂ, ಬಂದ ತಕ್ಷಣ ಇಟ್ಬಿಟ್ಟು ಓಡ್ ಬರೋದು ಗೊತ್ತು ನಿನಗೆ. ಏನು ನೀನು ಮಾಡಿಲ್ವಾ? ಇನ್ಯಾರು ಮಾಡಿದ್ದು? ನಾನೇ ನೋಡ್ಲಿಲ್ವಾ ಇವಾಗ ನೀನು ಮಾಡ್ತಾ ಇದ್ದಿದ್ದು? ಹ್ಞೂ, ಹಾಂ, ಹೋಗ್ಬೇಡ ಅಂತ ಹೇಳ್ದೆ ತಾನೆ, ನಡಿ ಒಳಗೆ. ಓ ನೋಡಿ, ಸುಮ್ಮನೆ ಅಲ್ಲೇ ನಿಂತಿದ್ದಾಳೆ, ನಾನು ಈ ಕಡೆ ಬರಲಿ ಅಂತ ನಿಂತಿದ್ದಾಳೆ, ಡ್ರಾಮಾ ಮಾಡ್ತಾ. ನೋಡಿ, ಬರ್ತೀನಿ ಬರ್ತೀನಿ. ಏ ಅದು ಕಿತ್ರೆ ಬೀಳುತ್ತೆ ಏಟು, ಕೆಳಗಡೆ ಬಿದ್ದೈತೆ ನೋಡು. ಆಲ್ರೆಡಿ ಒಂದು ಕಿತ್ತಾಕಿದ್ಯಾ, ಕೆಳಗಡೆ ಕೆಳಗಡೆ ಬಿದ್ದೈತೆ ನೋಡು. ಏಯ್, ಎಲ್ಲ ಕಡ್ಡಿನೂ ಕಿತ್ತಾಕ್ತಾ ಕುಂತವಳೆ. ನಿಮ್ಮ ಅಪ್ಪ ಅಲ್ಲಿ ಕಷ್ಟಪಟ್ಟು ಹಾಕವ್ರೆ ಒಂದಿನ ಎಲ್ಲ. ಡ್ಯಾನ್ಸ್ ಮಾಡು ಮಾಡು ಡ್ಯಾನ್ಸ್. ಹ್ಞೂ ಮಾಡು. ಸ್ಟ್ಯಾಂಡ್ ಅಪ್, ಎದ್ದೇಳು ಎದ್ದೇಳು ಮೇಲೆ, ಎದ್ದು ಮೇಲೆ, ಎದ್ದು ಎದ್ದು, ಸ್ಟ್ಯಾಂಡ್ ಅಪ್ ಸ್ಟ್ಯಾಂಡ್ ಅಪ್, ಎದ್ದೇಳು. ಹೊಡಿತೀನಿ ಹೊಡಿತೀನಿ, ಏಟ್ ಹೊಡಿತೀನಿ ಇವಾಗ ಮತ್ತೆ ಕಿತ್ತರೆ ಅದನ್ನ ಚೆಚ್ಚ ಹಾಕ್ಬಿಡ್ತೀನಿ ನಾನು. ನಡಿಯ ಒಳಗಡೆ, ನಡಿಯ ಒಳಗಡೆ, ನಡಿ ಒಳಗಡೆ ನಡಿ. ಓ ಮಲ್ಕೊ ನಡಿ ನೀನು, ಮಲ್ಕೊ ನಡಿ, ನಡಿ ರೂಮ್ಗೆ ನಡಿ, ರೂಮಿಗೆ ನಡಿ. Dance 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 Appu, dance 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 Appu, dance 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 Appu, dance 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 Appu, dance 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 ಮಾಡಮ್ಮ. ಹ್ಞೂ, dance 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 Appu, dance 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 ಮಾಡು. ಚೆನ್ನಾಗಿ ಮಾಡ್ತೀಯ, ಮಾಡೇ. ನಾನು ಹಿಡ್ಕೋಬೇಕಾದ್ರೆ ಮಾಡಲ್ಲ. ಎಷ್ಟು ಚೆನ್ನಾಗಿ ಮಾಡ್ತಾಳೆ ಗೊತ್ತಾ, ಏನೇನೋ ಸ್ಟೆಪ್ ಹಾಕ್ತಾಳೆ. ನಾನು ಹಿಡ್ಕೊಂಡಿದ್ರೆ ವಿಡಿಯೋನ ಮಾಡೋದಿಲ್ಲ. ನೋಡಿ ನೋಡಿ ನೋಡಿ.